ನೀವು ಬಡವರಾಗುವ ಮುನ್ನ ಲಕ್ಷ್ಮೀ ಈ ಸೂಚನೆಗಳನ್ನು ನೀಡುತ್ತಾಳೆ. ಲಕ್ಷ್ಮೀ ದೇವಿಯು ನಮ್ಮ ಪಾಲಿಗೆ ಸಂಪತ್ತು ಮತ್ತು ಸಮೃದ್ಧಿಯ ದೇವಿಯಾಗಿದ್ದು, ಆಕೆ ನಮ್ಮಿಂದ ಸಂತುಷ್ಟಳಾಗಿದ್ದರೆ ಅಥವಾ ನಾವು ಮಾಡುವಂತಹ ಕೆಲಸಗಳಿಂದ ಆಕೆ ನಮಗೆ ಒಲಿದಿದ್ದರೆ ಜೀವನ ಪೂರ್ತಿ ಸಂಪತ್ತು, ಸಮೃದ್ಧಿ, ಹಣವನ್ನು ಕರುಣಿಸುತ್ತಾಳೆ. ಅದೇ ಆಕೆ ನಮ್ಮ ಮೇಲೆ ಮುನಿಸಿಕೊಂಡಿದ್ದರೆ ಖಂಡಿತ ಬಡತನ, ದಾರಿದ್ರ್ಯವನ್ನು ಕರುಣಿಸುತ್ತಾಳೆ. ಈ ಕಾರಣಕ್ಕಾಗಿ ಹೆಚ್ಚಿನವರು ಲಕ್ಷ್ಮೀ ದೇವಿಗೆ ಪ್ರಿಯವಾಗುವಂತಹ ಕೆಲಸಗಳನ್ನೇ ಮಾಡಲು ಬಯಸುತ್ತಾರೆ. ನಮಗೆ ಲಕ್ಷ್ಮೀ ದೇವಿ ಒಲಿದಿದ್ದರೆ ಹೇಗೆ ಕೆಲವೊಂದು ಸೂಚನೆಗಳನ್ನು ನೀಡುತ್ತಾಳೆಯೋ ಹಾಗೆ ಆಕೆ ನಮ್ಮ ಮೇಲೆ ಕೋಪಿಸಿಕೊಂಡಿದ್ದರೆ, ಅಸಮಾಧಾನಗೊಂಡಿದ್ದರೂ ಕೆಲವು ಸೂಚನೆಗಳನ್ನು ನೀಡುತ್ತಾಳೆ. ನಾವು ತಿಳಿದೋ ತಿಳಿಯದೆಯೋ ಲಕ್ಷ್ಮೀ ದೇವಿಗೆ ಕೋಪ ಬರುವಂತಹ ಕೆಲಸಗಳನ್ನು ಮಾಡಿದ್ದರೆ ಕೆಲವು ಚಿಹ್ನೆಗಳ ಮೂಲಕ ಲಕ್ಷ್ಮೀ ದೇವಿಯು ಕೋಪಗೊಂಡಿದ್ದಾಳೆಂದು ನೀವು ತಿಳಿದುಕೊಳ್ಳಬಹುದು. ಲಕ್ಷ್ಮೀ ದೇವಿ ಕೋಪಗೊಂಡಿದ್ದರೆ, ಅಸಮಾಧಾನಗೊಂಡಿದ್ದರೆ ಈ ಎಲ್ಲಾ ಸೂಚನೆಗಳನ್ನು ನೀಡುತ್ತಾಳೆ ನೋಡಿ. ಈ ಸಸ್ಯಗಳು ಒಣಗಿ ಹೋಗುವುದು. ತುಳಸಿ ಗಿಡ ಮತ್ತು ಮನಿ ಪ್ಲಾಂಟ್ನಂತಹ ಧನಾಗಮನವನ್ನು ಸೂಚಿಸುವ ಸಸ್ಯಗಳು ಒಣಗಿ ಹೋಗುತ್ತವೆ. ಉತ್ತಮ ಆರೈಕೆ ಮಾಡಿದ ನಂತರವೂ ಈ ಸಸ್ಯಗಳು ಪದೇ ಪದೇ ಒಣಗುತ್ತಿದ್ದರೆ ಇದು ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಿಸಿಕೊಂಡಿದ್ದಾಳೆ ಎಂಬುದರ ಸೂಚನೆಯಾಗಿದೆ. ಇದು ಭವಿಷ್ಯದಲ್ಲಿ ಕೆಲವು ಅಶುಭ ಘಟನೆಯ ಸಂಭವವನ್ನು ಸೂಚಿಸುತ್ತದೆ. ಇದು ಸಂಭವಿಸಿದಲ್ಲಿ ತುಳಸಿ ದೇವಿಯ ಬಳಿ ಕ್ಷಮೆಯನ್ನು ಕೇಳಬೇಕು. ನಂತರ ಒಣಗಿ ಹೋದ ತುಳಸಿ ಗಿಡವನ್ನು ತೆಗೆದು ಅದೇ ಜಾಗದಲ್ಲಿ ಹೊಸ ತುಳಸಿ ಗಿಡ ನೆಡಬೇಕು. ಪ್ರತಿದಿನ ಸಂಜೆ ತುಳಸಿಯ ಮನಿ ಪ್ಲಾಂಟ್ಗೆ ಪವಿತ್ರ ದಾರವನ್ನು ಕಟ್ಟಿಡಿ. ಆದರೆ ಮನೆಯಲ್ಲಿ ಒಣಗಿದ ಗಿಡಗಳನ್ನು ಇಡಬೇಡಿ. ಒಣಗಿದ ತುಳಸಿ ಗಿಡವನ್ನು ಹರಿಯುವ ನೀರಿನಲ್ಲಿ ಬಿಡಿ. ಎಲ್ಲೆಂದರಲ್ಲಿ ಎಸೆಯಬೇಡಿ. ಪದೇ ಪದೇ ಇವುಗಳು ಕಳೆದು ಹೋಗುವುದು. ನಿಮ್ಮ ಆಭರಣ ಅಥವಾ ಹಣ ಪದೇ ಪದೇ ಕಳ್ಳತನವಾಗುತ್ತಿದ್ದರೆ ಅಥವಾ ಕಳೆದು ಹೋಗುತ್ತಿದ್ದರೆ ಜಾಗರೂಕರಾಗಿರಿ. ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಇಟ್ಟುಕೊಳ್ಳುವಾಗ ಜಾಗರೂಕರಾಗಿರಿ. ಅಲ್ಲದೆ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಮತ್ತು ಕೇಸರಿಯೊಂದಿಗೆ ಬೆರೆಸಿದ ಖೀರ್ ಅನ್ನು ಆಕೆಗೆ ನೈವೇದ್ಯದ ರೂಪದಲ್ಲಿ ಅರ್ಪಿಸಿ. ನಂತರ ಪ್ರಸಾದವನ್ನು ಬಡವರಿಗೆ ಹಂಚಿ ಮತ್ತು ನೀವು ತೆಗೆದುಕೊಳ್ಳಿ. ನೀರು ವ್ಯರ್ಥವಾಗುವುದು. ಮನೆಯಲ್ಲಿ ಯಾವುದೇ ನಲ್ಲಿಯಿಂದ ನೀರು ತೊಟ್ಟಿಕ್ಕುತ್ತಿದ್ದರೆ ಅಥವಾ ಯಾವುದೇ ರೀತಿಯಲ್ಲಿ ನೀರು ವ್ಯರ್ಥವಾಗುತ್ತಿದ್ದರೆ ಅದನ್ನು ತಕ್ಷಣವೇ ಸರಿಮಾಡಿಕೊಳ್ಳಿ. ಇಲ್ಲದಿದ್ದರೆ ಅದು ಸಂಪತ್ತು ಮತ್ತು ಗೌರವದ ನಷ್ಟಕ್ಕೆ ಕಾರಣವಾಗುತ್ತದೆ. ಮನೆಯ ನಲ್ಲಿಯಿಂದ ನೀರು ಹರಿಯುತ್ತಿದ್ದರೆ ನಿಮ್ಮಲ್ಲಿನ ಸಂಪತ್ತು ಅಥವಾ ಹಣ ಕೂಡ ಅದೇ ರೀತಿ ಹರಿದು ಹೋಗುತ್ತಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ಈ ನಾಣ್ಯಗಳು ಕಳೆದು ಹೋಗುವುದು. ಯಾವುದೇ ಶುಭ ದಿನದಂದು ಖರೀದಿಸಿದ ಲಕ್ಷ್ಮೀ ಚಿತ್ರವಿರುವ ನಾಣ್ಯಗಳು ಕಳೆದು ಹೋದರೆ ಅದು ಶುಭವಲ್ಲ. ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ಲಕ್ಷ್ಮೀ ದೇವಿಗೆ ನಿಮ್ಮ ಬಳಿ ಇರಲು ಇಷ್ಟವಿಲ್ಲವೆಂಬುದನ್ನು ನೀವು ಅರ್ಥಮಾಡಿಕೊಳ್ಳಿ. ಈ ರೀತಿಯಾಗಿ ತಕ್ಷಣವೇ ಹೊಸ ಲಕ್ಷ್ಮೀ ಚಿತ್ರವಿರುವ ನಾಣ್ಯವನ್ನು ತೆಗೆದುಕೊಂಡು ಬಂದು ಮನೆಯ ದೇವರ ಕೋಣೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ನಿಮ್ಮ ಜೀವನದಲ್ಲಿ ಈ ನಾಲ್ಕು ಸೂಚನೆಗಳಲ್ಲಿ ಒಂದು ಸೂಚನೆ ಸಂಭವಿಸಿದ್ದರೂ ಅದು ಲಕ್ಷ್ಮೀ ದೇವಿ ನಿಮ್ಮ ಮೇಲೆ ಕೋಪಿಸಿಕೊಂಡಿರುವ ಅಥವಾ ಅಸಮಾಧಾನಗೊಂಡಿರುವ ಸೂಚನೆಯಾಗಿದೆ.
ಈ ರೀತಿಯಾದಾಗ ನೀವು ಎಲ್ಲಿ ತಪ್ಪು ಮಾಡುತ್ತಿದ್ದೀರಿ ಎಂಬುದನ್ನು ಸರಿಯಾಗಿ ಯೋಚಿಸಿ ನಂತರ ಅವುಗಳು ನಿಮ್ಮಿಂದಾಗದಂತೆ ನೋಡಿಕೊಳ್ಳಿ.